ಹಾಯ್ ಹಲೋ ನಮಸ್ಕಾರ, karavali malnad vlogs and recipe ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇದ್ದೀನಿ ರೇಷನ್ ಅಕ್ಕಿಯಿಂದ ಮಾಡಿದಂಥ ಸ್ಪಾಂಜಿಯಾದಂತಹ ತಟ್ಟೆ ಇಡ್ಲಿ. ಮೊದಲು ನಾನಿಲ್ಲಿ ಎರಡು ಗ್ಲಾಸಿನಷ್ಟು ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ರೇಷನ್ ಅಕ್ಕಿಯನ್ನು ಎರಡು ಗ್ಲಾಸಿನಷ್ಟು ತೆಗೆದುಕೊಂಡಿದ್ದೇನೆ. ಅಕ್ಕಿ ಫಸ್ಟ್ ಒಂದು ಮೂರರಿಂದ ನಾಲ್ಕು ಬಾರಿ ಅದು ಚೆನ್ನಾಗಿ ತೊಳಿಬೇಕು. ಈ ಥರ ಬಿಳಿ ನೀರು ಬರುತ್ತದಲ್ಲ, ಅದೆಲ್ಲ ಹೋಗಬೇಕು. ಕ್ಲಿಯರ್ ನೀರು ಬರುವವರೆಗೂ ಅಕ್ಕಿನ ತೊಳಿಬೇಕು. ಆವಾಗಲೇ ಇಡ್ಲಿ ಸಾಫ್ಟಾಗಿ ಬರ್ತವೆ, ಇಲ್ಲ ಅಂದರೆ ಇಡ್ಲಿ ಅಂಟಂಟಾಗ್ತವೆ. ಅದಕ್ಕೋಸ್ಕರ ಅಕ್ಕಿನ ತೆಗೆದುಕೊಂಡ್ಮೇಲೆ ಒಂದು ಮೂರರಿಂದ ನಾಲ್ಕು ಬಾರಿ ಆದರೂ ಇದನ್ನು ತೊಳಿಬೇಕು. ನೋಡಿ, ನಾನು ನಾಲ್ಕು ಸಲ ತೊಳೆದಿದ್ದೇನೆ. ಇವಾಗ ನೀರನ್ನು ಹಾಕಿ ನೆನೆಯಲು ಬಿಡಬೇಕು. ಇಲ್ಲಿ ಕಾಲು ಕಪ್ಪಿನಷ್ಟು, ಯಾವ ಲೋಟದಲ್ಲಿ ಅಕ್ಕಿ ತಗೊಂಡಿದ್ನಲ್ಲ ಅದೇ ಲೋಟದಲ್ಲಿ ಕಾಲು ಕಪ್ಪಿನಷ್ಟು ಉದ್ದಿನಬೇಳೆ ಹಾಗೂ ಸಣ್ಣ ಲೋಟಿನಲ್ಲಿ ಮುಕ್ಕಾಲು ಲೋಟದಷ್ಟು ಸಬ್ಬಕ್ಕಿನ ಹಾಕಿ ಇದನ್ನು ಒಂದು ಬಾರಿ ತೊಳೆದು ಒಂದು ಸ್ವಲ್ಪ ನೀರು ಹಾಕಿ ನೆನೆಯಲು ಬಿಡಬೇಕು. ಸುಮಾರು ನಾಲ್ಕರಿಂದ ಐದು ಗಂಟೆಗಳ ಕಾಲ ಆದರೂ ಇದು ನೆನೆಬೇಕಾಗುತ್ತದೆ ಅಕ್ಕಿ ಮತ್ತು ಉದ್ದಿನಬೇಳೆ ಸಬ್ಬಕ್ಕಿ. ಇವಾಗ ದಪ್ಪ ಅವಲಕ್ಕಿನ ಅರ್ಧ ಗ್ಲಾಸಿನಷ್ಟು ತೆಗೆದುಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ನೀರಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆದರೂ ನೆನಿಬೇಕು ಇದು. ಇವನ್ನೆಲ್ಲ ಸಬ್ ಸಪ್ರೇಟಾಗಿ ನೆನೆಸಿಟ್ಟಿದ್ದೀನಿ. ಇವಾಗ ಫಸ್ಟ್ ನಾನು ಉದ್ದಿನಬೇಳೆ ಮತ್ತು ಸಬ್ಬಕ್ಕಿನ ನೆನೆಸಿಟ್ಟಿದ್ದೀವಲ್ಲ, ಅದನ್ನು ರುಬ್ತಾ ಇದ್ದೀನಿ. ಮತ್ತು ಇದನ್ನು ರುಬ್ಬಬೇಕಿದ್ರೆ ಈ ಉದ್ದಿನಬೇಳೆ ನೆನೆಸಿದಂತಹ ನೀರನ್ನೇ ಆ್ಯಡ್ ಮಾಡಿ ಮಿಕ್ಸಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಮತ್ತು ಅಕ್ಕಿನ ಒಟ್ಟಿಗೆ ಹಾಕಿ ರುಬ್ಬಬೇಡಿ. ಉದ್ದಿನಬೇಳೆ ಮತ್ತು ಸಬ್ಬಕ್ಕಿನ ಸಪ್ರೇಟಾಗಿ ರುಬ್ಬಿ, ಆಮೇಲೆ ಅಕ್ಕಿನೂ ಸಪ್ರೇಟಾಗಿ ರುಬ್ಬಿ. ಇವಾಗ ನಾನು ನೆನೆಸಿದಂತಹ ಅವಲಕ್ಕಿನ ರುಬ್ಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ನೈಸಾಗಿ ರುಬ್ಕೊಳ್ಳೋಣ. ಹಾಗೆ ನೆಕ್ಸ್ಟ್ ಅಕ್ಕಿನ ರುಬ್ಕೊಳ್ತಾ ಇದ್ದೀನಿ. ನೀರು ಮಾತ್ರ ಜಾಸ್ತಿ ಹಾಕಕ್ಕೆ ಹೋಗ್ಬಿಡಿ. ಅಕ್ಕಿಗೆ ಎಷ್ಟು ಬೇಕು ನೋಡಿ, ಇಡ್ಲಿ ಹದಕ್ಕೆ ಅಷ್ಟೇ ನೀರು ಹಾಕಿ ರುಬ್ಕೊಳ್ಳಿ. ಈ ರುಬ್ಬಬೇಕಿದ್ರೆ ಉದ್ದಿನಬೇಳೆ ನೆನೆಸಿಟ್ಟಿದ್ವಲ್ಲ, ಅದೇ ನೀರನ್ನು ಹಾಕಬೇಕು. ನೋಡಿ, ಈ ಥರ ತರಿ ತರಿಯಾಗಿರಬೇಕು ಹಿಟ್ಟು, ತುಂಬ ನೈಸಾಗಿ ಆಗಬಾರ್ದು. ದೋಸೆಗೆಲ್ಲ ನೈಸಾಗಿ ರುಬ್ತೀವಲ್ಲ, ಆ ಥರ ಆಗಬಾರ್ದು. ಸ್ವಲ್ಪ ತರಿ ಇದ್ದರೆ ಇಡ್ಲಿ ಸಾಫ್ಟಾಗಿ ಬರ್ತವೆ. ಇವಾಗ ಹಿಟ್ಟನ್ನೆಲ್ಲ ಇದಕ್ಕೆ ಒಂದು ಕುಕ್ಕರಿಗೆ ಹಾಕಿದ್ದೇನೆ ನಾನು. ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಕಲಸಬೇಕು. ಫಸ್ಟಿಗೆ ಉದ್ದಿನಬೇಳೆ ಅವಲಕ್ಕಿ ಎಲ್ಲ ರುಬ್ಬಿದ್ದೀವಲ್ಲ, ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ರಾತ್ರಿ ಇಡೀ ಫರ್ಮೆಂಟೇಷನಿಗೋಸ್ಕರ ಇಡೋಣ. ನೋಡಿ, ಹಿಟ್ಟಿನ ಥಿಕ್ನೆಸ್ ಇಷ್ಟಿರಬೇಕು. ಇವಾಗ ಫರ್ಮೆಂಟೇಷನ್ಗೋಸ್ಕರ ರಾತ್ರಿ ಇಡೀ ಬಿಟ್ಟಿದ್ದೀನಿ. ಇವಾಗ ಬೆಳಿಗ್ಗೆ ಆಗಿದೆ. ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಿಟಿಕೆಯಷ್ಟು ಸೋಡಾ ಪುಡಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಮತ್ತು ಇದನ್ನು ಕಲಿಸ್ಬೇಕು. ಇವಾಗ ತಟ್ಟೆ ಇಡ್ಲಿಗೆ ನಾನು ತಟ್ಟೆನ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ತಟ್ಟೆಗಳಿವೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಹಿಟ್ಟನ್ನು ಹಾಕಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇಡ್ಲಿನ ಬೇಯಿಸಬೇಕು. ತುಂಬ ಹೊತ್ತು ಬೇಯಿಸಬೇಡಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಿದ್ರೂ ಸಾಕು. ಯಾಕೆಂದರೆ ತುಂಬ ಹೊತ್ತು ಬೇಯಿಸಿದರೆ ಇಡ್ಲಿ ಗಟ್ಟಿಯಾಗುವ ಚಾನ್ಸಸ್ ಇರುತ್ತದೆ. ನಾನೊಂದು ಚಾನಲಲ್ಲಿ ಅನೇಕ ಥರದ ಬನ್ಸಿ ರವೆಯಿಂದ ಮಾಡುವಂತಹ ಇಡ್ಲಿ, ರೇಷನ್ ಅಕ್ಕಿಯಿಂದ ಸಾಫ್ಟಾದ ದೋಸೆ ಮಾಡೋದು ಹೆಂಗೆ, ಪಡ್ಡು ಮಾಡೋದು ಎಲ್ಲ ತುಂಬ ವಿವಿಧ ರೀತಿಯ ಬ್ರೇಕ್ಫಾಸ್ಟ್ ರೆಸಿಪಿನ ಅಪ್ಲೋಡ್ ಮಾಡಿದ್ದೇನೆ ಇವಾಗಲೇ. ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿದರೆ ನಿಮಗೆ ಎಲ್ಲ ನೋಟಿಫಿಕೇಷನ್ ಬರುತ್ತದೆ. ನನ್ನ ವಿಡಿಯೋನ ಮಿಸ್ ಮಾಡದಿದ್ದಂಗೆ ನೋಡ್ಬೋದು. ಇವಾಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ನಾನು ಈ ಇಡ್ಲಿ ಸ್ಟ್ಯಾಂಡನ್ನು ಇಡ್ತಾ ಇದ್ದೇನೆ. ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ಬೇಯಿಸ್ತಾ ಇದ್ದೀನಿ. ಇವಾಗ ಹದಿನೈದು ನಿಮಿಷ ಆಗಿದೆ ಫ್ರೆಂಡ್ಸ್. ನೋಡೋಣ ಇಡ್ಲಿ ಬೆಂದಿದೆಯಾ ಅಂತ. ಇಡ್ಲಿ ಪರ್ಫೆಕ್ಟಾಗಿ ಬೆಂದಿದೆ. ಇವಾಗ ಸ್ವಲ್ಪ ತಣ್ಣಗಾಗಿದೆ ಇಡ್ಲಿ. ಇವಾಗ ತೆಗೆದು ತೋರಿಸ್ತೀನಿ ಸ್ಪಾಂಜಿಯಾಗಿ ಬಂದಿದೆಯಾ, ಮೆತ್ತಗಾಗಿದೆಯಾ ಇಡ್ಲಿ ಇಲ್ವಾ ಅಂತ.
ನೋಡಿ ಫ್ರೆಂಡ್ಸ್, ತುಂಬ ಸ್ಪಾಂಜಿಯಾಗಿ ಸಾಫ್ಟಾಗಿ ಇಡ್ಲಿ ಬಂದಿದೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಇನ್ನೊಂದು ಹೊಸದಾದ ವಿಡಿಯೋದೊಂದಿಗೆ ಸಿಗುತ್ತೇನೆ. ಅಲ್ಲಿವರೆಗೂ bye bye, take care, thank you friends.